ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಲಲಿತಾ ತ್ರಿಪುರ ಸುಂದರ್ಯೈ ನಮಃ. ಪ್ರಿಯ ಭಕ್ತರೇ, ಪ್ರಿಯ ಸ್ನೇಹಿತರೇ, ನನ್ನ ವೀಕ್ಷಕ ಎಲ್ಲ ಬಂಧುಗಳೇ, ಶ್ರೀ ವಿಶ್ವಾವಸು ನಾಮ ಸಂವತ್ಸರದ ಭಾದ್ರಪದ ಶುದ್ಧ ಪೌರ್ಣಿಮೆಯಂದು ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಏಳನೇ ತಾರೀಕು ಭಾನುವಾರದಂದು ಕುಂಭ ರಾಶಿಯಲ್ಲಿ ಶತಭಿಷ ಶತಭಿಷ ನಕ್ಷತ್ರ ಮತ್ತು ಪೂರ್ವಭಾದ್ರ ನಕ್ಷತ್ರಗಳಲ್ಲಿ ರಾಹುಗ್ರಸ್ತ ಚಂದ್ರಗ್ರಹಣ ಸಂಭವಿಸುತ್ತೆ. ಭಾರತದಲ್ಲಿ ಗ್ರಹಣ ದೃಶ್ಯವಾಗುವುದರಿಂದ ಗ್ರಹಣದ ಆಚರಣೆ ಕಡ್ಡಾಯವಾಗಿ ಮಾಡಬೇಕಾಗುತ್ತೆ. ಗ್ರಹಣ ಸಮಯ ಸ್ಪರ್ಶಕಾಲ ಬಂದು ರಾತ್ರಿ ಒಂಬತ್ತು ಐವತ್ತಾರಕ್ಕೆ, ಮಧ್ಯಕಾಲ ಮಧ್ಯರಾತ್ರಿ ಹನ್ನೊಂದು ಗಂಟೆ ನಲವತ್ತೆರಡು ನಿಮಿಷ, ಮೋಕ್ಷಕಾಲ ಬಂದು ಮಧ್ಯರಾತ್ರಿ ಒಂದು ಗಂಟೆ ಇಪ್ಪತ್ತೆರಡು ನಿಮಿಷಕ್ಕೆ. ಗ್ರಹಣ ಸ್ನಾನ ವಿಧಾನ ಹೇಗಪ್ಪ ಅಂದರೆ, ರಾತ್ರಿ ಹತ್ತು ಗಂಟೆಗೆ ಸ್ನಾನ ಶುರು ಮಾಡಬೇಕು. ಶುರು ಮಾಡಿ ಉಟ್ಟು ಬಟ್ಟೆಯಲ್ಲೇ ಸ್ನಾನ ಮಾಡಬೇಕು. ಶಕ್ತಿ ಇರ್ತಕ್ಕಂಥವ್ರು ಸಚೇಲ ಸ್ನಾನ ಅಂತ ಇದಕ್ಕೆ ಹೇಳ್ತಾರೆ. ಉಟ್ಟ ಬಟ್ಟೆಯಲ್ಲೇ ತಣ್ಣೀರು ಸ್ನಾನ ಮಾಡಬೇಕು. ಶಕ್ತಿ ಇಲ್ಲದೆ ಇದ್ದವರು ಬಿಸಿನೀರಿನಲ್ಲಿ ಸ್ನಾನ ಮಾಡಬಹುದು. ಮತ್ತು ಮೃತ್ಯುಂಜಯ ಜಪ ಮತ್ತು ಶಾಂತಿ ಶ್ಲೋಕಗಳನ್ನು ನೀವು ಪಠನೆ ಮಾಡಬೇಕಾಗುತ್ತೆ. ಗ್ರಹಣ ಸಮಯದಲ್ಲಿ ಹಾಗೂ ಮೋಕ್ಷದವರೆಗೆ ಈ ಶ್ಲೋಕಗಳನ್ನು ಜಪಿಸ್ತಾ ಇರಬೇಕು. ಯಾವುದು ಅಂದರೆ, ಯೋಸೌ ವಜ್ರಧರೋ ದೇವಃ ಆದಿತ್ಯಾನಾಂ ಪ್ರಭುರ್ಮತಃ ಚಂದ್ರಗ್ರಹ ಪರಾಗೋತ್ಥಾಂ ಗ್ರಹಪೀಡಾಂ ವ್ಯಪೋಹತು. ಯೋಸೌ ದಂಡಧರೋ ದೇವಃ ಯಮೋ ಮಹಿಷವಾಹನಃ ಚಂದ್ರಗ್ರಹ ಪರಾಗೋತ್ಥಾಂ ಗ್ರಹಪೀಡಾಂ ವ್ಯಪೋಹತು. ಯೋಸೌ ಶೂಲಧರೋ ದೇವಃ ಪಿನಾಕಿ ವೃಷವಾಹನಃ ಚಂದ್ರಗ್ರಹ ಪರೋಗಾರ್ಥಾಂ ಗ್ರಹಪೀಡಾಂ ವ್ಯಪೋಹತು.
ಹೀಗೆ ಈ ಶ್ಲೋಕಗಳನ್ನು ಪಠನೆ ಮಾಡ್ತಾ ಇರಬೇಕು ಮತ್ತು ಮೋಕ್ಷದ ಕಾಲದವರೆಗೂ ನೀವು ಇದನ್ನು ಒಂದು ಕಾಗದದ ಮೇಲೆ ಅಥವಾ ಬಟ್ಟೆಯ ಮೇಲೆ ಬರೆದು ಅದನ್ನು ನಿಮ್ಮ ಹತ್ರ ಇಟ್ಕೊಂಡಿರಬೇಕಾಗುತ್ತೆ. ಈ ತರ್ಪಣ ವಿಚಾರ ಏನಪ್ಪ ಅಂದರೆ, ಮಧ್ಯಕಾಲದಲ್ಲಿ ಅಂದರೆ ರಾತ್ರಿ ಹನ್ನೊಂದು ಮೂವತ್ತರಿಂದ ಹನ್ನೆರಡು ಗಂಟೆ ಹದಿನೇಳು ನಿಮಿಷದ ಒಳಗೆ ತರ್ಪಣ ಮಾಡಬಹುದು. ಗ್ರಹಣದಿಂದ ತೊಂದರೆಗಳು ಉಂಟಾಗುತ್ತೆ. ಅದು ಯಾರ್ಯಾರಿಗೆ ಏನೇನು ಅಂತ ನೋಡೋಣ. ಈ ಶತಭಿಷ ನಕ್ಷತ್ರ ಪೂರ್ವಭಾದ್ರ ನಕ್ಷತ್ರದವರಿಗೆ ಅಂದರೆ ಕುಂಭರಾಶಿಯವರಿಗೆ ತೊಂದರೆಗಳೇನಪ್ಪ ಅಂದರೆ ಮನೋವೈಕಲ್ಯ ಉಂಟಾಗ್ತಕ್ಕಂಥದ್ದು, ಅನಾರೋಗ್ಯ, ಆರ್ಥಿಕ ನಷ್ಟ, ಬಂಧು ಮಿತ್ರರಿಂದ ದೂರವಾಗುವಿಕೆ, ಹಾನಿಕರ ಸ್ನೇಹಗಳು, ಹಠಾತ್ ಅಪಘಾತ ಆಗ್ತಕ್ಕಂಥದ್ದು, ಉದ್ಯೋಗದಲ್ಲಿ ತೊಂದರೆ, ಕಾನೂನು ಸಮಸ್ಯೆ ಉಂಟಾಗಬಹುದು, ಸಾಲಬಾಧೆ ಉಂಟಾಗಬಹುದು, ಮಾನಸಿಕ ಒತ್ತಡ ಉಂಟಾಗಬಹುದು, ಕುಟುಂಬದಲ್ಲಿ ಕಲಹ ಮತ್ತು ಅನಿರೀಕ್ಷಿತ ಪ್ರಯಾಣ ಕೂಡ ಉಂಟಾಗಬಹುದು, ನಿಂದೆ ಅವಮಾನಗಳು ಜಾಸ್ತಿ ಆಗಬಹುದು, ನಿದ್ರಾಹೀನತೆ ಉಂಟಾಗುತ್ತೆ, ಭಯಾನಕ ಕನಸು ಬೀಳ್ತಕ್ಕಂಥದ್ದು ಮತ್ತು ಶಕ್ತಿಯ ಕ್ಷಯ, ನಿಮ್ಮ ಶಕ್ತಿ ಕುಂದುತ್ತೆ ಕುಂದುತ್ತಾ ಹೋಗುತ್ತೆ. ವೃತ್ತಿ ಜೀವನದಲ್ಲಿ ಒಂಥರ ಕುಗ್ಗ ಕುಗ್ತಕ್ಕಂಥದ್ದು, ಜೀರ್ಣ ಸಮಸ್ಯೆ, ಧನವ್ಯಯ, ಆತ್ಮವಿಶ್ವಾಸ ಇದರ ಹಿನ್ನಡೆ, ಆತ್ಮವಿಶ್ವಾಸದ ಹಿನ್ನಡೆ, ಇಷ್ಟೆಲ್ಲ ತೊಂದರೆಗಳು ಉಂಟಾಗ್ಬೋದು ಗ್ರಹಣದಿಂದ ಅಂತ ಹೇಳ್ತೇನೆ. ಮಿಥುನ್ ರಾಶಿಯವರಿಗೆ ತೊಂದರೆಗಳು ಏನಾಗ್ಬೋದು ಅಂದರೆ ವ್ಯಾಪಾರದಲ್ಲಿ ನಷ್ಟ ಉಂಟಾಗಬಹುದು, ಹೂಡಿಕೆಯಲ್ಲಿ ವಿಫಲ ಉಂಟಾಗ್ಬೋದು, ಆರೋಗ್ಯದ ಹಾನಿ ಉಂಟಾಗ್ಬೋದು, ಸಂಯುಕ್ತ ಕುಟುಂಬ ಕಲಹ ಉಂಟಾಗ್ಬೋದು, ಪಾಲುದಾರರ ಜೊತೆ ಜಗಳ ಉಂಟಾಗ್ಬೋದು, ಹಠಾತ್ ನಷ್ಟ ಉಂಟಾಗ್ಬೋದು, ಭೂ ವಿವಾದ, ವಾಹನ ಸಮಸ್ಯೆ, ಶತ್ರು ಹೆಚ್ಚಳ, ಪಿತೃತ್ವ ಸಮಸ್ಯೆ ಮತ್ತು ಬಾಕಿ ಹಣ ಸಿಕ್ಕದೇ ಇರ್ತಕ್ಕಂಥದ್ದು, ಕೀರ್ತಿ ಹಾನಿ, ಕಾನೂನಿನಲ್ಲಿ ವ್ಯಾಜ್ಯ, ಅಸ್ತವ್ಯಸ್ತ ಮನಸ್ಥಿತಿ ಮತ್ತು ಸುತ್ತಲಿನವರಿಂದ ಮೋಸ ಕೂಡ ನೀವು ಹೋಗಬಹುದು, ಮಿತ್ರರಿಂದ ದೂರಾವಸ್ಥೆಯಲ್ಲಿ ಕೂಡ ಉಳಿಬಹುದು. ಅಕಾಲ ಮಳೆ ಹಾನಿ, ಇದಕ್ಕೆ ನೀವು ಕೃಷಿಕರಿಗೆ ತೊಂದರೆ ಆಗಬಹುದು. ಅಕಾಲದಿಂದ ಮಳೆ ಉಂಟಾಗಿ ಕೃಷಿಕರು ಕೂಡ ತೊಂದರೆ ಆಗಬಹುದು. ಆತಂಕ ಕೂಡ ಉಂಟಾಗುತ್ತೆ ಅಂತರ. ವೈವಾಹಿಕದಲ್ಲಿ ಕಲಹ, ಅನಿರೀಕ್ಷಿತ ಖರ್ಚು ಇಷ್ಟೆಲ್ಲ ನೋಡಿ ಇವ್ರಿಗುಂಟಾಗುತ್ತೆ. ಈ ತುಲಾರಾಶಿಯವರಿಗೆ ತೊಂದರೆ ಏನು ಬರಬಹುದು ಅಂದರೆ, ಉದ್ಯೋಗದಲ್ಲಿ ಅಸ್ಥಿರತೆ ಉಂಟಾಗುತ್ತೆ, ಅಧಿಕಾರಿಗಳಿಗೆ ಅಸಮಾಧಾನ, ವಿದೇಶ ಸಂಬಂಧದಿಂದ ತೊಂದರೆ ಮತ್ತು ಈಗ ನಿಮ್ಮ ಖ್ಯಾತಿ ಏನಿದೆಯೋ ಅದೆಲ್ಲ ಹಾನಿ ಆಗುತ್ತೆ. ಶತ್ರುಬಲ ಉಂಟಾಗುತ್ತೆ. ಶತ್ರುಬಲ ಜಾಸ್ತಿ ಆದಾಗ ನಿಮ್ಮ ಬಲ ಕುಗ್ಗುತ್ತೆ. ಆರ್ಥಿಕ ಹಿಂಜರಿತ ಉಂಟಾಗುತ್ತೆ. ಆರೋಗ್ಯ ಸಮಸ್ಯೆ ಉಂಟಾಗಬಹುದು. ಬಲಹೀನತೆ ಕೂಡ ನಿಮಗೆ ಉಂಟಾಗಬಹುದು. ಭೂ ಸಂಪತ್ತು ಹಾನಿ ಆಗಬಹುದು. ವಿದ್ಯಾಭ್ಯಾಸದಲ್ಲಿ ವ್ಯತ್ಯಾಸ ಉಂಟಾಗಬಹುದು. ಸ್ನೇಹದಲ್ಲಿ ಭಂಗ ಕೂಡ ಉಂಟಾಗಬಹುದು. ಕಾನೂನು ಸಮಸ್ಯೆ ಕೂಡ ಉಂಟಾಗಬಹುದು. ಈ ವ್ಯಯ ವ್ಯಯವೃದ್ಧಿ ಏನು ದುಡ್ಡು ಕಳ್ಕೊಳ್ತಕ್ಕಂಥದ್ದು, ಎಲ್ಲ ರೀತಿ ಏನು ಬೇಕಾದರೂ ಕಳೀಬಹುದು. ಆದ್ದರಿಂದ ವ್ಯಯ ಅಂತಕ್ಕಂಥ ವೃದ್ಧಿ ಆಗ್ಬೋದು. ಕುಟುಂಬದ ಕಲಹ ಕೂಡ ಉಂಟಾಗುತ್ತೆ. ಈ ನಿರ್ಧಾರ ದೌರ್ಬಲ್ಯ, ಏನು ನಿರ್ಧಾರ ತಗೊಳ್ಳಿದ್ರು ಕೂಡ ಅದು ನೀವು ಸರಿಯಾಗಿ ತಗೊಳ್ಳದೆ ಇರ್ತಕ್ಕಂಥದ್ದು, ಅಂಥ ದೌರ್ಬಲ್ಯ ನಿರ್ಧಾರ. ಸಾಲದ ಒತ್ತಡ ಕೂಡ ಉಂಟಾಗ್ಬೋದು. ವಾಹನ ದೋಷ ಕೂಡ ಉಂಟಾಗ್ಬೋದು. ಅಕಾಲದಲ್ಲಿ ಮಳೆ, ಸಿಡಿಲು ಹಾನಿ, ಇದರಿಂದ ತೊಂದರೆ ಆಗಬಹುದು. ಆತಂಕದ ಜಾಸ್ತಿ ಆಗಬಹುದು. ಉದ್ಯಮದಲ್ಲಿ ವಿಫಲತೆ ಕೂಡ ಉಂಟಾಗುತ್ತೆ. ಆದ್ದರಿಂದ ಈ ರಾಶಿಯವರು, ಅಂದರೆ ತುಲಾ ರಾಶಿಯವರು ಶಾಂತಿಯನ್ನು ಮಾಡಿಕೊಳ್ಳ ಮಾಡಿಸ್ಕೊಳ್ಳೋದು ತುಂಬ ಒಳ್ಳೆಯದು. ಮಕರ ರಾಶಿಗೆ ಏನು ತೊಂದರೆ ಬರಬಹುದು ಅಂತ ನೋಡೋಣ. ಉದ್ದಿಮೆಯಲ್ಲಿ ವಿಳಂಬ ಆಗ್ಬೋದು. ನಷ್ಟದ ಹೂಡಿಕೆ ಮತ್ತು ಆರೋಗ್ಯದಲ್ಲಿ ಕುಗ್ಗುತ್ತೆ. ಕುಟುಂಬದ ಸಮಸ್ಯೆ ಉಂಟಾಗುತ್ತೆ. ಸಾಲದಲ್ಲಿ ಒತ್ತಡ ಉಂಟಾಗುತ್ತೆ. ಉದ್ಯೋಗ ಕಳೆದುಕೊಳ್ಳುವ ಭೀತಿ ಕೂಡ ಉಂಟಾಗಬಹುದು. ನಿರೀಕ್ಷಿತ ಹಣ ಸಿಗದೇ ಇರತಕ್ಕಂಥದ್ದು. ನಿಂದನೆ, ನಿಮಗೆ ನಿಂದನೆಯಿಂದ ಅಪವಾದಗಳು ಜಾಸ್ತಿ ಆಗಬಹುದು. ಮಿತ್ರರಿಂದ ದೂರದಲ್ಲಿ ಇರ್ತಕ್ಕಂಥ ಒಂದು ಅವಸ್ಥೆ ಕೂಡ ನಿಮ್ಗೆ ಉಂಟಾಗಬಹುದು. ವಿದೇಶ ಯೋಜನೆಯಲ್ಲಿ ವಿಫಲ ಉಂಟಾಗಬಹುದು. ಶತ್ರುಗಳ ಪ್ರಬಲತೆ ಜಾಸ್ತಿಯಾಗಿ ನಿಮ್ಮ ಮನಸ್ಥಿತಿ ಕುಗ್ಗಬಹುದು. ದೈಹಿಕ ಶಕ್ತಿ ಕೂಡ ಕುಗ್ಗುತ್ತೆ. ಮನೆಯಲ್ಲಿನ ಮನೆಯಲ್ಲಿ ಕಲಹ ಜಾಸ್ತಿಯಾಗಿ ನಿಮ್ಮ ಮಾನಸಿಕ ಒತ್ತಡ ಜಾಸ್ತಿ ಆಗುತ್ತೆ. ಅನಾರೋಗ್ಯದಲ್ಲಿ ಮಕ್ಕಳಿಗೆ ಅನಾರೋಗ್ಯ ಉಂಟಾಗುತ್ತೆ ಉಂಟಾಗ್ತಕ್ಕಂಥದ್ದು, ಒತ್ತಡ ಮತ್ತು ವ್ಯಯದ ಹೆಚ್ಚಳ.
ನೀವು ದುಡ್ಡು ಜಾಸ್ತಿ ವ್ಯಯ ಆಗ್ಬೋದು, ಮನೋವೈಕಲ್ಯ ಕೂಡ ಇದರಿಂದ ಉಂಟಾಗಬಹುದು, ಹಠಾತ್ ಅಪಘಾತ ಉಂಟಾಗಬಹುದು, ಕೃಷಿ ಹಾನಿ ಉಂಟ್ ಉಂಟಾಗುತ್ತೆ ಮತ್ತು ದಾನ ಧರ್ಮದಲ್ಲಿ ವ್ಯತ್ಯಾಸ ಕೂಡ ಉಂಟಾಗಬಹುದು. ಆದ್ದರಿಂದ ಮುಖ್ಯವಾಗಿ ಮಕರ ರಾಶಿಯವರು ಶಾಂತಿಯನ್ನು, ಗ್ರಹಣ ಶಾಂತಿಯನ್ನು ಮಾಡಿಸ್ಕೊಳ್ಳಿ. ಮುಂದೆ ಬರ್ತಕ್ಕಂಥ ಕುಂಭರಾಶಿಯವರು ಕೂಡ ಅನೇಕ ತೊಂದರೆಗಳು ಕಾಣ್ತಾ ಇದೆ. ತೀವ್ರ ಮನಸ್ಸಿನಲ್ಲಿ ಅಶಾಂತಿ ಉಂಟಾಗುತ್ತೆ ಕುಂಭರಾಶಿಯವರಿಗೆ. ಸ್ನೇಹದಲ್ಲಿ ಭಂಗ ಕೂಡ ಉಂಟಾಗಬಹುದು, ಕುಟುಂಬದ ಕಲಹ ಕೂಡ ಉಂಟಾಗಬಹುದು, ವ್ಯಯದಲ್ಲಿ ಹೆಚ್ಚು ವ್ಯಯ ಹೆಚ್ಚಳ, ಹಠಾತ್ ನಷ್ಟ ಉಂಟಾಗುತ್ತೆ, ಉದ್ಯೋಗದಲ್ಲಿ ಹಿಂಜರಿತ ಉಂಟಾಗಬಹುದು, ಆರೋಗ್ಯ ಸಮಸ್ಯೆ ಕೂಡ ಉಂಟಾಗಬಹುದು, ಆತಂಕ ಜಾಸ್ತಿ ಆಗುತ್ತೆ, ಶತ್ರು ದೌರ್ಜನ್ಯ ಉಂಟಾಗಬಹುದು, ರಾತ್ ಆಸ್ತಿಯಲ್ಲಿ ವಿವಾದ ಉಂಟಾಗುತ್ತೆ, ಕಾನೂನು ಸಮಸ್ಯೆ ಕೂಡ ಉಂಟಾಗುತ್ತೆ, ಸಹೋದರರ ಕಲಹ ಕೂಡ ಉಂಟಾಗುತ್ತೆ ನೋಡಿ. ಆದ್ದರಿಂದ ಸಾಲದ ಒತ್ತಡ, ಶಕ್ತಿಯ ಕ್ಷಯ ಉಂಟಾಗುತ್ತೆ, ಹಠಾತ್ ಪ್ರಯಾಣ ಕೂಡ ಉಂಟಾಗುತ್ತೆ, ಖ್ಯಾತಿ ಹಾನಿ ಆಗ್ಬಿಡುತ್ತೆ. ನಿಮ್ಮ ಏನು ಖ್ಯಾತಿ ಗಳಿಸ್ಕೊಂಡು ಬಂದೀರಿ ಅದರ ಅಪಖ್ಯಾತಿ ಆಗ್ತಕ್ಕಂಥದ್ದು ಮತ್ತು ಒತ್ತಡ ಜಾಸ್ತಿ ಆಗುತ್ತೆ, ಅಸ್ವಸ್ಥತೆ ಇದು ಜಾಸ್ತಿ ಆಗುತ್ತೆ, ನಿದ್ರಾಹೀನತೆ ನಿಮಗೆ ಉಂಟಾಗಿ ಮಾನಸಿಕವಾಗಿ ತೊಂದರೆ ಉಂಟಾಗಬಹುದು, ಆಧ್ಯಾತ್ಮಿಕ ಆಸಕ್ತಿ ಕುಗ್ಗುತ್ತೆ. ಆದ್ದರಿಂದ ಈ ಎಲ್ಲ ರಾಶಿಯ ರಾಶಿಯವರು ಖಂಡಿತವಾಗಿಯೂ ಶಾಂತಿಯನ್ನು ಮಾಡಿಸ್ಕೊಳ್ತಕ್ಕಂಥದ್ದು ಒಳ್ಳೆಯದು. ಏಳು ಮಂದಮ್ಮ ದೇವಸ್ಥಾನದಲ್ಲಿ ಶಾಂತಿ ಹೋಮಗಳಾಗುತ್ತೆ ಮತ್ತು ಗ್ರಹಣ ಮೋಕ್ಷ ನಂತರ ಏಳು ಮಂದಮ್ಮ ದೇವಸ್ಥಾನ, ದೇವಚಿಕ್ಕನಹಳ್ಳಿಯ ಬನ್ನೇರುಘಟ್ಟ ಮುಖ್ಯ ರಸ್ತೆ, ಇಲ್ಲಿ ವಿಶೇಷ ಶಾಂತಿ ಹೋಮಗಳು ನಡೆಯುತ್ತೆ. ಮೃತ್ಯುಂಜಯ ಹೋಮ, ಗ್ರಹಣ ಶಾಂತಿ ಹೋಮ, ನವಗ್ರಹ ಹೋಮ, ದೋಷ ನಿವಾರಣಾ ಹೋಮಗಳೆಲ್ಲ ಆಗುತ್ತೆ. ಶುಲ್ಕ ನಮಗೆಲ್ಲ ನಾವೇನು ಜಾಸ್ತಿ ಅಂತ ತಗೊಳ್ತಾ ಇಲ್ಲ. ಪ್ರತಿಯೊಬ್ಬರಿಗೂ ಒಂದು ರಾಶಿಗೆ ಬರೀ ನೂರೈವತ್ತು ರೂಪಾಯಿ ತಗೊಂಡು ಮಾಡ್ತಾ ಇದೆ. ಆದ್ದರಿಂದ ನೀವು ಸಂಪರ್ಕವನ್ನು Guruji Manjunath Sharma nine eight four five double seven six zero nine three ಇದಕ್ಕೆ ಕರೆ ಮಾಡಿ ಮತ್ತು ಅದಕ್ಕೆ ಜಿ ಪೇ ಆನ್ಲೈನಲ್ಲಿ ಜಿ ಪೇ ಮಾಡಿ ನೀವು ನಿಮ್ಮ ಇದನ್ನು ಹಣವನ್ನು ಪಾವತಿ ಮಾಡಿ ಶಾಂತಿಯನ್ನು ಮಾಡಿಸ್ಕೋಬೋದು. ಭಕ್ತರೇ, ಈ ಶಾಂತಿಯ ಹೋಮದಲ್ಲಿ ಖಂಡಿತವಾಗಿಯೂ ಭಾಗವಹಿಸಿ ದೋಷ ನಿವಾರಣೆ ಹಾಗೂ ಆಧ್ಯಾತ್ಮಿಕ ಲಾಭವನ್ನು ಪಡೆಯಿರಿ. ದೇವಿಯ ಕೃಪೆ ನಿಮ್ಮೆಲ್ಲರ ಮೇಲಿರಲಿ. ನೀವು ನಗನಗ್ತಾ ಇದ್ದರೆ ನಮಗೆ ಅದೇ ಒಂದು ಸಂತೋಷ. ಆದ್ದರಿಂದ ಈ ಏನಾದರೂ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಕರೆ ಮಾಡಿ ಅಥವಾ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.